ಎಲ್ರಿಗೂ ನಮಸ್ಕಾರ. ಇವತ್ತು ಕನ್ನಡ ಚಿತ್ರರಂಗ ಡೇಂಜರ್ ಝೋನ್ನಲ್ಲಿ ಇದೆ ಅನಿಸುತ್ತೆ. ಅದು ಅವನತಿಯ ಹಾದಿ ಕಡೆ ಮುಖ ಮಾಡಿದೆ. ಸೊ 70, 80, 90ರ ದಶಕದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಇದ್ದಂಥ ಕ್ರೇಜು ಅಥವಾ ಪ್ರೇಕ್ಷಕರಲ್ಲಿ ಇದ್ದಂಥ ಕ್ರೇಜು, ಉತ್ಸಾಹ, ತೀವ್ರತೆ ಇವತ್ತು ಇಲ್ಲದಂತೆ ಕಾಣಿಸ್ತಾ ಇದೆ. ಡಾಕ್ಟರ್ ರಾಜ್ಕುಮಾರು, ವಿಷ್ಣುವರ್ಧನ್ನು, ಅಂಬರೀಷ್ ಅವರ ಆ ಜಮಾನದಲ್ಲಿ ಸಿನಿಮಾಗಳನ್ನ ನೋಡೋದಕ್ಕೆ ಜನ ಮುಗಿಬೀಳ್ತಾ ಇದ್ರು. ಲಾಠಿ ಏಟು ತಿಂದು, ಶರ್ಟ್ ಹರ್ಕೊಂಡು ಅಥವಾ ಕೆಲವು ಸಂದರ್ಭದಲ್ಲಿ ಜೀವ ಕಳ್ಕೊಂಡು ಟಿಕೆಟ್ ತಗೊಳ್ಳುವಂಥ ಪರಿಸ್ಥಿತಿ ಅವತ್ತು ನಿರ್ಮಾಣ ಆಗಿತ್ತು. ಆದರೆ ಇವತ್ತು ಕನ್ನಡದ ಸಿನಿಮಾದ ಹೀರೋಗಳು ಬಂದು ಬೇಡ್ಕೊಂಡ್ರು, ಕೈ ಮುಗಿದ್ರು ಕೂಡ ಜನ ಅವರ ಪ್ರಮೋಷನ್ಗಳನ್ನ ನೋಡಿ ಹೊರಗಡೆ ಹೋಗ್ತಾ ಇದ್ದಾರೆ ಹೊರತು ಥಿಯೇಟ್ರ್ ಒಳಗಡೆ ಹೋಗ್ತಾ ಇಲ್ಲ. ಅಂದರೆ ಜನರಿಗೆ ಸಿನಿಮಾ ಅಂದರೆ ಬೋರ್ ಹೊಡ್ಸೋದಕ್ಕೆ ಶುರು ಮಾಡಿದೆ. ಮತ್ತೊಂದೇನಂತಂದರೆ ಸಿನಿಮಾದ ಬಗ್ಗೆ ಅವ್ರಿಗಿದ್ದಂಥ ಆಸಕ್ತಿ ಕಡಿಮೆ ಆಗಿದೆ. ಇದು 2025ರ ಟೈಮ್ನಲ್ಲಿ, 2025ನೇ ವರ್ಷದಲ್ಲಿ ಸುಮಾರು 226 ಸಿನಿಮಾಗಳು ರಿಲೀಸ್ ಆಗಿದೆ. ಅದರಲ್ಲಿ 150ಕ್ಕೂ ಹೆಚ್ಚು ಸಿನಿಮಾಗಳು ಯಾವಾಗ ಬಂದ್ವು, ಯಾವಾಗ ಹೋದ್ವು ಅನ್ನೋದೇ ಗೊತ್ತಿಲ್ಲ. ಇನ್ನು 50 ಸಿನಿಮಾಗಳು ಮಾತ್ರ ಯಾವಾಗ ಬಂದ್ವು ಥಿಯೇಟ್ರಿಗೆ ಅನ್ನೋದು ಗೊತ್ತಾಗುತ್ತೆ. ಆದರೆ ಯಾವ ಟೈಮಲ್ಲಿ ಅವು ಹೋದ್ವು, ಎಷ್ಟು ದಿನ ಆ ಥಿಯೇಟ್ರ್ನಲ್ಲಿ ಇದ್ವು ಅನ್ನೋದಕ್ಕೆ ಲೆಕ್ಕ ಇಲ್ಲ. ಅಂದರೆ ಗೊತ್ತಾಗಲ್ಲ ಜನಸಾಮಾನ್ಯರಿಗೆ. ಇನ್ನು 26 ಸಿನಿಮಾಗಳಲ್ಲಿ ಒಂದು 12-13 ಸಿನಿಮಾಗಳು ಒಳ್ಳೆ ದುಡ್ಡು ಮಾಡ್ಕೊಂಡು ಜನರ ಮನಸ್ಸಲ್ಲಿ ಉಳಿದಿದ್ದಾವೆ. ಅಂದರೆ ವರ್ಷದಲ್ಲಿ 12ರಿಂದ 15 ಸಿನಿಮಾಗಳು ಮಾತ್ರ ಜನರ ಮನಸ್ಸಲ್ಲಿ ಉಳಿಯುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಆ ಸ್ಥಿತಿಗೆ ಕನ್ನಡ ಚಿತ್ರರಂಗ ಇವತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಹೆಚ್ಚು ಪಾಪ್ಯುಲಾರಿಟಿ ಇರ್ತಕ್ಕಂಥ ಸ್ಟಾರ್ಗಳು ಅಂತಂದರೆ ದರ್ಶನ್ನು, ಸುದೀಪು, ಯಶು, ಶಿವಣ್ಣ ಥರದವರು. ಅನಂತರದಲ್ಲಿ ಉಪೇಂದ್ರ ಅವರು, ವಿನೋದ್ ಪ್ರಭಾಕರು, ವಿಜಯ್, ದುನಿಯಾ ವಿಜಯ್, ರಕ್ಷಿತ್ ಶೆಟ್ಟಿ ಈ ಥರದ ಅನೇಕರು ಬರ್ತಾರೆ. ಇವರೆಲ್ಲರೂ ಕೂಡ ಎರಡನೇ ಪಾಪ್ಯುಲಾರಿಟಿ ಇರ್ತಕ್ಕಂಥ ಹೀರೋಗಳು ತಮ್ಮ ಅಸ್ತಿತ್ವನ ಉಳಿಸ್ಕೊಂಡಿದ್ದಾರೆ, ಚಲಾವಣೆಯಲ್ಲಿ ಕೂಡ ಇದ್ದಾರೆ. ಕೆಲವು ಹಳೇ ಹೀರೋಗಳೇನಾಗಿದ್ದಾರೆ ಅಂತಂದರೆ ಸಿನಿಮಾ ಮಾಡೋ ಶಕ್ತಿ ಇದೆ, ಆದರೆ ಸಿನಿಮಾನ ಥಿಯೇಟ್ರಿಗೆ ಬಿಟ್ಟರೆ ಎಲ್ಲಿ ಜನ ನಮ್ಮನ್ನು ರಿಜೆಕ್ಟ್ ಮಾಡ್ತಾರೋ ಅನ್ನೋ ಭಯಕ್ಕೊಳಗಾಗಿ ಅನೇಕ ಈ ಮೂರನೇ ಹಂತದ ಹೀರೋಗಳೇನಿದ್ದಾರೆ ಅವರು ಸಿನಿಮಾಗಳನ್ನೇ ಮಾಡೋದಕ್ಕೆ ಬೆಚ್ತಾ ಇದ್ದಾರೆ. ಇನ್ನೂ ಕೆಲವು ಹಳೆ ಹೀರೋಗಳು ಈ ರಿಯಾಲಿಟಿ ಶೋನಲ್ಲೋ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗಳಲ್ಲೋ ಅಥವಾ ಇನ್ಯಾವುದೋ ಬೇರೆ ಬೇರೆ ರೀತಿಯಲ್ಲಿ ಬಿಸ್ನೆಸ್ಗಳ ಮೂಲಕ ಅವರು ಸೇಫ್ ಝೋನಲ್ಲಿದ್ದಾರೆ. ಇನ್ನೂ ಕೆಲವು ಹಳೆ ಹೀರೋಗಳು ಪಾಪ ಅವ್ರದ್ದೇ ಸಿನಿಮಾದ ಹಳೆ ಫೈಟಿಂಗ್ಗಳನ್ನ ನೋಡ್ಕೊಂಡು ಖುಷಿ ಪಟ್ಕೊಂಡು ಆರಾಮಾಗಿದ್ದಾರೆ. ಅದು ಜೀವನದ ಅವ್ರ ವಿಧಾನ.
ಇವತ್ತು ಯಾರು ಏನೇ ಹೇಳಿದ್ರು, ಎಷ್ಟೇ ಟೀಕೆ ಮಾಡಿದ್ರು ಅಥವಾ ಯಾವ ಮೀಡಿಯಾದವರು ಎಷ್ಟೇ ಅಪಪ್ರಚಾರ ಮಾಡಿದ್ರು, ಕರ್ನಾಟಕದ ನಂಬರ್ 1 ಪಾಪ್ಯುಲರ್ ಸ್ಟಾರ್ ಅಂತಂದರೆ ಅದು ದರ್ಶನ್. ಆ ದರ್ಶನ್ ನಂತರದಲ್ಲಿ ನಮ್ಮ ಸುದೀಪ್, ಯಶ್, ಶಿವಣ್ಣ ಈ ಥರದ ಹೀರೋಗಳು ಬಂದಿದ್ದಾರೆ. ಈ ಪಾಪ್ಯುಲಾರಿಟಿ ಹೀರೋಗಳೇನಿದ್ದಾರೆ, ಇವರೇ ಕನ್ನಡ ಚಿತ್ರರಂಗವನ್ನು ಉಳಿಸ್ಬೇಕಾದಂಥವ್ರು, ಇಡೀ ಸ್ಯಾಂಡಲ್ವುಡ್ನ ಮುಂದಕ್ಕೆ ತಗೊಂಡೋಗ್ಬೇಕಾದಂಥವ್ರು. ಆದರೆ ಇತ್ತೀಚಿನ ಬೆಳವಣಿಗೆ ಏನಾಗಿದೆ ಅಂತಂದರೆ, ಕಳೆದ ಕೆಲವು ದಿನಗಳಿಂದ ಡೆವಿಲ್ ಸಿನಿಮಾ ರಿಲೀಸ್ ಆಯಿತು. ಅದಾಗಿ ಅದು ಒಳ್ಳೆ ಪಬ್ಲಿಸಿಟಿ ಆಯಿತಾ ಅಥವಾ ಒಳ್ಳೆ ಗಳಿಕೆಯನ್ನು ಮಾಡ್ತಾ ಇದ್ದಂಥ ಸಂದರ್ಭದಲ್ಲೇ ಶಿವಣ್ಣ ಮತ್ತು ಉಪೇಂದ್ರ ಅವ್ರ ಕಾಂಬಿನೇಷನ್ನ 45 ಬಂತು. ಆಮೇಲೆ ಸುದೀಪ್ ಅಭಿನಯದ ಮಾರ್ಕ್ ಬಂತು. ಸೊ ಈ ಮೂರೂ ಸಿನಿಮಾಗಳು ಟ್ರ್ಯಾಂಗಲ್ ಫೈಟ್ ಮಾಡಿದ್ವು. ಈ ಮೂರೂ ಸಿನಿಮಾಗಳ ಟ್ರ್ಯಾಂಗಲ್ ಫೈಟ್ನಲ್ಲಿ ಮೂರು ಸಿನಿಮಾಗಳಿಗೆ ಭಾಳ ದೊಡ್ಡ ಮಟ್ಟದ ಆದಾಯ ಏನಾಗಲಿಲ್ಲ. ಆದರೆ ಡೆವಿಲ್ ಸಿನಿಮಾಗೆ ಮಾತ್ರ ದೊಡ್ಡ ಮೋಸ ಆಗಲಿಲ್ಲ, ಲಾಸ್ ಆಗಲಿಲ್ಲ. ಈ ಟಾಪ್ ಹೀರೋಗಳ ಸಿನಿಮಾಗಳಿಗಾಗಿ ಪ್ರೇಕ್ಷಕರು ಹಂಬಲಿಸ್ತಾ ಇರ್ತಕ್ಕಂಥ ದಿನಗಳಲ್ಲಿ ಒಟ್ಟೊಟ್ಟಿಗೆ 3 ಜನ 4 ಜನ ತ್ರಿಬಲ್ ಹೀರೋಗಳು ಒಟ್ಟೊಟ್ಟಿಗೆ ಬಂದು ಸಿನಿಮಾ ರಿಲೀಸ್ ಮಾಡಿದ್ರೆ ಪ್ರೇಕ್ಷಕರಿಗೆ ಒಂದು ರೀತಿಯ ಕನ್ಫ್ಯೂಷನ್ನು, ಒಂದು ರೀತಿಯ ಗೊಂದಲಗಳು ಶುರುವಾಗುತ್ತೆ. ಅದ್ರ ಬದಲು ಈ ಸಿನಿಮಾಗಳನ್ನ 2 ತಿಂಗಳು 1 ತಿಂಗಳಿಗೆ ಒಂದೊಂದು ಸಿನಿಮಾನ ಪಬ್ಲಿಸಿಟಿ ಕೊಟ್ಟು ರಿಲೀಸ್ ಮಾಡೋದ್ರಿಂದ ಸೊ ಎಲ್ರಿಗೂ ಭಾಳ ಅನುಕೂಲ ಆಗುತ್ತೆ. ವಿಶೇಷವಾಗಿ ಏನಂತಂದ್ರೆ, ಈಗ ಜನವರಿ ಹೊಸ ವರ್ಷಕ್ಕೆ ಒಂದು ಸಿನಿಮಾ ರಿಲೀಸ್ ಮಾಡಿದರೆ, ಸಂಕ್ರಾಂತಿಗೊಂದು ರಿಲೀಸ್ ಮಾಡಿ, ಯುಗಾದಿಗೊಂದು ರಿಲೀಸ್ ಮಾಡಿದರೆ ಮೂರೂ ಸಿನಿಮಾಗಳಿಗೂ ಪ್ರೇಕ್ಷಕರಿಂದ ನ್ಯಾಯ ಸಿಗೋದು, ಒಳ್ಳೆ ಆದಾಯ ಕೂಡ ಸಿಗ್ತಾ ಇತ್ತು. ಅದ್ರ ಬದಲು ಮೂರೂ ಸಿನಿಮಾಗಳನ್ನು ಒಟ್ಟಿಗೆ ಬಿಟ್ಟದ್ರಿಂದ ಸೊ ಈ ಮೂರೂ ಸಿನಿಮಾಗಳು ನಿರೀಕ್ಷಿತ ಲಾಭ ಪಡೀಲಿಕ್ಕೆ ಸಾಧ್ಯ ಆಗದೇ ಇರುವಂಥ ವಾತಾವರಣ ನಿರ್ಮಾಣ ಆಯಿತು. ವಿಶೇಷವಾಗಿ ಏನು ಅಂತಂದರೆ, ಈ ಪಾಪ್ಯುಲರ್ ಸ್ಟಾರ್ಸ್ಗಳು ಯಾರಿದ್ದಾರೆ, ಇವರು ಈ ಪಾಪ್ಯುಲಾರಿಟಿ ಮತ್ತು ಪ್ರತಿಷ್ಠೆಗೆ ಬಿದ್ದು ಈ ಸಿನಿಮಾಗಳನ್ನ ರಿಲೀಸ್ ಮಾಡುವಂಥದ್ದು, ಈ ಥರದ ಸಿನಿಮ್ಯಾಟಿಕಲ್ಲಿ ಫೈಟ್ ಮಾಡುವಂಥದ್ರ ಬದಲು, ಅಂದರೆ ಚಾಲೆಂಜಿಂಗ್ ಸ್ಟಾರ್ನೇ ಚಾಲೆಂಜಾಗಿ ತಗೊಳ್ಳೋ ಬದಲು ಇವರು ಸಿನಿಮಾ ರಂಗ ಏನಿದೆ, ಕನ್ನಡ ಚಿತ್ರರಂಗ ಏನಿದೆ, ಅದರ ಉಳಿವನ್ನು ಚಾಲೆಂಜಿಂಗ್ ಆಗಿ ತಗೊಂಡ್ರೆ ಪಕ್ಷ ಕನ್ನಡ ಸಿನಿಮಾ ರಂಗ ಕೂಡ ಅದು ಅಭಿವೃದ್ಧಿಯ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಏನಾಗಿದೆ ಅಂತಂದರೆ, ಕನ್ನಡ ಚಿತ್ರರಂಗ ಗಂಭೀರವಾದ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಪ್ರೇಕ್ಷಕರ ವಿಚಾರದಲ್ಲಿ, ಆದಾಯದ ವಿಚಾರದಲ್ಲಿ, ಬೇರೆ ಬೇರೆ ವಿಚಾರದಲ್ಲಿ ಕನ್ನಡ ಚಿತ್ರರಂಗ ಒಂದು ದೊಡ್ಡ ದೊಡ್ಡ ಸವಾಲುಗಳನ್ನ ಎದುರಿಸ್ತಾ ಇದೆ. ವಿಶೇಷವಾದದ್ದು ಏನಂತಂದರೆ, ಕನ್ನಡ ಚಿತ್ರರಂಗ ಅಂದರೆ ಸಾಕಷ್ಟು ಜನರು ಕೆಲವರು ಭಾವನೆಗಳೇನಿದಾವೆ ಅಂತಂದರೆ, ಸೊ ಪ್ರೊಡ್ಯೂಸರು ಹಣ ಹಾಕ್ತಾರೆ, ಹೀರೋ ಮತ್ತಿತರ ಕಲಾವಿದರು ಪೇಮೆಂಟ್ ತಗೋತಾರೆ, ಪ್ರೇಕ್ಷಕರು ನೋಡಿ ಖುಷಿ ಪಡ್ತಾರೆ, ಚಪ್ಪಾಳೆ ತಟ್ತಾರೆ, ಇದಿಷ್ಟೇ ಕನ್ನಡ ಸಿನಿಮಾ ಚಿತ್ರರಂಗ ಅಲ್ಲ. ಕನ್ನಡ ಸಿನಿಮಾ ಅಥವಾ ಕನ್ನಡ ಚಿತ್ರರಂಗಕ್ಕೆ ಅದರದೇ ಆದಂಥ ಭಾಳ ದೊಡ್ಡ ಇತಿಹಾಸ ಇದೆ, ಅದರದೇ ಆದಂಥ ಪರಂಪರೆ ಇದೆ. ಒಂದು ಕಾಲಮಾನದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ತಮ್ಮ ನಟನೆ ಮತ್ತು ಪಾತ್ರದ ಮೂಲಕ ಇಡೀ ಸಮಾಜವನ್ನು ಬದಲಾಯಿಸಿರ್ತಕ್ಕಂಥ, ಬದಲು ಮಾಡ್ತಕ್ಕಂಥ, ಮಾಡಿರ್ತಕ್ಕಂಥ ಇತಿಹಾಸ ಕೂಡ ಕನ್ನಡ ಚಿತ್ರರಂಗಕ್ಕಿದೆ. ಸಾಂಸ್ಕೃತಿಕವಾಗಿ ಭಾಳ ದೊಡ್ಡ ಹಿನ್ನೆಲೆಯನ್ನು ಹೊಂದಿರತಕ್ಕಂಥದ್ದು ಕನ್ನಡ ಚಿತ್ರರಂಗ. ವಿಶೇಷವಾಗಿ ಕನ್ನಡ ಚಳುವಳಿಗೆ ನಾಯಕತ್ವವನ್ನು ಕೊಟ್ಟಿರ್ತಕ್ಕಂಥದ್ದು ಕನ್ನಡ ಚಿತ್ರರಂಗ. ಇಷ್ಟೆಲ್ಲವೂ ಮಹತ್ವ ಇರ್ತಕ್ಕಂಥ ಕನ್ನಡ ಚಿತ್ರರಂಗವನ್ನು ಉಳಿಸ್ಕೊಳ್ಬೇಕಾದದ್ದು ಒಂದು ಚಿತ್ರರಂಗದ ಒಳಗಿರೋರ್ದು, ಹೊರಗಿರೋರ್ದು, ಸರ್ಕಾರದ್ದು, ಈ ಮೂವರ ಜವಾಬ್ದಾರಿ ಕೂಡ ಆಗಿದೆ. ಸೊ ಇವತ್ತು ಕನ್ನಡ ಸಿನಿಮಾಗಳನ್ನ ಕತೆ ಗಟ್ಟಿಯಾದ ಕತೆ ಇಲ್ಲ ಅನ್ನುವಂಥ ಕಾರಣಕ್ಕೋ ಅಥವಾ ದರ ಹೆಚ್ಚಳ ಆಗಿದೆ ಅನ್ನೋ ಕಾರಣಕ್ಕೋ ಜನ ಸಿನಿಮಾ ನೋಡೋದೇ ಇಲ್ಲ. ಅದ್ರ ಬದಲಾಗಿ ಅದ್ರ ಜೊತೆಗೆ ಏನಂತಂದರೆ, ಜನ ಸಿನಿಮಾದ ಬಗ್ಗೆ ಯಾಕೆ ನಿರಾಸಕ್ತಿ ಹೊಂದ್ತಾ ಇದ್ದಾರೆ ಅಂತಂದರೆ, ಅವರವರ ಆಸಕ್ತಿ ಅಭಿರುಚಿಗೆ ಅನುಗುಣವಾಗಿ ಅವರವರು ಈ ಆಯ್ಕೆಗಳನ್ನ ಮಾಡ್ಕೊತಾ ಇದ್ದಾರೆ. ಉದಾಹರಣೆಗೆ ಈಗ ಕಾಮಿಡಿ ಆಸಕ್ತಿ ಇರುವಂಥವ್ರು ಕಾಮಿಡಿ ಸೀನ್ಗಳನ್ನ ಮೊಬೈಲಲ್ಲಿ ನೋಡ್ಕೋತಾರೆ. ಅದೇ ಆ್ಯಕ್ಷನ್ ಅಥವಾ ಫೈಟಿಂಗು ಈ ಥರದ್ದನ್ನ ಆಸಕ್ತಿಯಾಗಿರೋರು ಅವರು ಅದರನ್ನ ಫೈಟಿಂಗ್ ಸೀನ್ಗಳನ್ನ ಕಾಮಿಡಿಲಿ ನೋಡ್ಕೋತಾರೆ. ಅಂದರೆ ಅವ್ರವ್ರಿಗೆ ಏನೇನು ಬೇಕೋ, ಅವ್ರವ್ರ ಅಭಿರುಚಿಗಳು ಏನೇನಿದಾವೋ ಅವುಗಳನ್ನ ಮೊಬೈಲ್ನಲ್ಲೇ ನೋಡ್ಕೊಳ್ಳುವಂಥದ್ದು, ಈ ಥರದ ಮನೋಭಾವನೆ. ಅದ್ರ ಜೊತೆಗೆ 2.5 ಗಂಟೆ ಕೂತು ಸಿನಿಮಾ ನೋಡುವಂಥ ಪೇಷನ್ಸನ್ನು ಕೂಡ ಜನ ಕಳ್ಕೊತಾ ಇದ್ದಾರೆ. ಹೀಗೆ ಅನೇಕ ಕಾರಣಗಳು, ಅವರ ಜೀವನದ ಯಾಂತ್ರಿಕ ಅವರ ಬದುಕಿನ ಒತ್ತಡಗಳು, ಹೀಗೆ ಅನೇಕ ಕಾರಣಗಳಿಂದಾಗಿ ಸಿನಿಮಾ ಥಿಯೇಟರ್ಗಳು ಖಾಲಿ ಹೊಡಿತಾ ಇದ್ದಾವೆ, ಖಾಲಿ ಆಗ್ತಾ ಇದ್ದಾವೆ. ಥಿಯೇಟರ್ಗಳು ಮಹಲ್ಗಳಾಗಿ ಪರಿವರ್ತನೆ ಆಗ್ತಾ ಇದೆ. ಒಂದೊಂದು ಥಿಯೇಟರ್ಗಳನ್ನ ಒಡೆದಾಕ್ತಕ್ಕಂಥದ್ದು ಏನಿದೆ ಅದು ಈ ಕನ್ನಡ ಚಿತ್ರರಂಗದ ಒಂದೊಂದೇ ಇಟ್ಟಿಗೆಯನ್ನು ತೆಗೆಯುವಂಥದ್ದಾಗಿದೆ. ಸೊ ಹೀಗಾಗಿ ಕನ್ನಡ ಚಿತ್ರರಂಗ ಗಂಭೀರವಾದಂಥ ಸಮಸ್ಯೆನ ಎದುರಿಸ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಬೇರೆ ಬೇರೆ ಪ್ರಯೋಗಗಳನ್ನ ಮಾಡಿ ಒಂದು ಹಂತದಲ್ಲಿ ಏನಾಯಿತು ಅಂತಂದರೆ, ಹಳೆಯ ಸಿನಿಮಾಗಳನ್ನೇ ರೀ ರಿಲೀಸ್ ಮಾಡಿ ಹಳೆ ಪ್ರೇಕ್ಷಕರನ್ನ ಮತ್ತೆ ಸೆಳೆಯುವಂಥ ಪ್ರಯತ್ನಗಳು ನಡೆದವು. ಆದರೆ ಅದು ಒಂದು ಹಂತಕ್ಕೆ ಸಕ್ಸಸ್ ಆಯಿತು, ಆದರೆ ನಿರೀಕ್ಷಿತ ಮಟ್ಟದ ಲಾಭ ಅದು ಕೂಡ ಕೊಡಲಿಲ್ಲ. ಸೊ ಹಾಗಾಗಿ ಕನ್ನಡ ಚಿತ್ರರಂಗದ ಉಳಿವಿಗೆ ಪ್ರತ್ಯೇಕವಾದಂಥ ಬೇರೆ ಬೇರೆ ರೀತಿಯ ಪ್ರಯೋಗಗಳು ನಡೀತಕ್ಕಂಥ ಅಗತ್ಯ ಇದೆ. ಅದು ದರವನ್ನ ಇದು ರೇಟನ್ನು ಇಳಿಸುವಂಥದ್ದು ಇರ್ಬೋದು, ಅಥವಾ ಕತೆಗಳಲ್ಲಿ ಬದಲಾವಣೆ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಸಿನಿಮಾದ ಅವಧಿನ ಕಡಿಮೆ ಮಾಡುವಂಥದ್ದು ಇರ್ಬೋದು, ಅಥವಾ ಫ್ರೀ ಶೋ ಮಾಡೋದ್ರ ಮೂಲಕ ಜನರಲ್ಲಿ ಮತ್ತೆ ಸಿನಿಮಾ ಕ್ರೇಜ್ನ ಹುಟ್ಟಾಕುವಂಥದ್ದು ಇರ್ಬೋದು. ಈ ಎಲ್ಲ ಪ್ರಯೋಗಗಳನ್ನು ಮಾಡಬೇಕಾದ್ರೆ ಸೊ ಇವತ್ತೇನಾಗಿದೆ ಅಂತಂದರೆ, ಚಿತ್ರರಂಗದ ಈ ಕಲಾವಿದರ ಸಂಘ ಆಗ್ಬೋದು, ವಾಣಿಜ್ಯ ಮಂಡಳಿ ಆಗ್ಬೋದು, ಸರ್ಕಾರ ಆಗ್ಬೋದು, ಸರ್ಕಾರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಗ್ಬೋದು, ಮತ್ತು ವಾರ್ತಾ ಇಲಾಖೆ ಆಗ್ಬೋದು, ಹೀಗೆ ಚಿತ್ರರಂಗಕ್ಕೆ ಸಂಬಂಧಪಟ್ಟಂಥವರು ಕೂತು ಚರ್ಚೆ ಮಾಡಿ ಕನ್ನಡ ಚಿತ್ರರಂಗವನ್ನು ಉಳಿಸ್ತಕ್ಕಂಥ, ಬೆಳೆಸ್ತಕ್ಕಂಥ ಒಂದು ಪ್ರಯತ್ನವನ್ನು ಆರಂಭ ಮಾಡಬೇಕಾದಂಥ ಅಗತ್ಯ ಇದೆ. ಕೇವಲ ಸ್ಟಾರ್ ವಾರ್ಗಳು ಅಥವಾ ಬರೀ ಸ್ಟಾರ್ಗಳಿಗೆ ಸೀಮಿತ ಆಗದೆ ಇಡೀ ಚಿತ್ರರಂಗವನ್ನು ಏನು ಸ್ಟಾರ್ಗಳೇನಿದ್ದಾರೆ ಅವರವರ ವೈಯಕ್ತಿಕ ಲಾಭ ಮತ್ತು ಪ್ರತಿಷ್ಠೆ ಮತ್ತು ಪಾಪ್ಯುಲಾರಿಟಿಗೆ ಸೀಮಿತ ಆಗದೆ ಇಡೀ ಚಿತ್ರರಂಗವನ್ನು ಮುನ್ನಡೆಸುವ ನಿಟ್ಟಿನಲ್ಲಿ ಸ್ಟಾರ್ಗಳು ಮುಂದಾಗಲಿ, ಅದಕ್ಕೆ ಸರ್ಕಾರ ಮತ್ತು ಜನಸಾಮಾನ್ಯರ ಬೆಂಬಲ ಸಿಗಲಿ. ಆ ಮೂಲಕ ಈ ಸ್ಯಾಂಡಲ್ವುಡ್ ಏನಿದೆ ಅದನ್ನು ಸೇವ್ ಮಾಡುವಂಥ, ಉಳಿಸುವಂಥ ಪ್ರಯತ್ನ ನಡೀಲಿ ಅನ್ನುವಂಥ ಆಶಯದೊಡನೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.